ಸೈಫು ಮತ್ತೆ ಫೈಜಲ್ ಹೆಂಡತಿ ಇವರ ಮಧ್ಯದಲ್ಲಿ ಕಾನ್ವರ್ಸೇಷನ್ ಸುಮಾರು ನಮಗೆ ಕಾಲ್ ರೆಕಾರ್ಡ್ ರೆಕಾರ್ಡ್ಸ್ ಅಲ್ಲೂ ಮತ್ತೆ ಇದರಲ್ಲೂ ಕಂಡು ಬಂದಿದೆ. ಫೈಜಲ್ ಹೇಳ್ತಾರೆ, ನನ್ನ ವೈಫ್ ರಿದಾ ನಿಮಗೋಸ್ಕರ ಅಲ್ಲಿ ವೇಟ್ ಮಾಡ್ತಿದ್ದಾರೆ ಅಂತ ಹೇಳಿ, ಅಲ್ಲಿಗೆ ಬರ್ತಾರೆ ಅಂತ ಹೇಳಿ ಸುಳ್ಳು ಹೇಳಿ ರಿದಾ ಸಹ ಆಚೆಯಿಂದ ಹೌದು ನಾನು ಬರ್ತಾ ಇದ್ದೀನಿ ಅಂತ ಸೈಫಿಗೆ ಕನ್ಫರ್ಮೇಶನ್ ಕೊಟ್ಟಿದ್ದಾರೆ. ಆ ರೀತಿ ಟ್ರ್ಯಾಪ್ ಮಾಡಿ ಅವನನ್ನು ಅಲ್ಲಿ ಕರ್ಕೊಂಡ್ಬಂದು ಮರ್ಡರ್ ಮಾಡಿಕೊಂಡಿದ್ದಾರೆ.
ಮಲ್ಪೆ ಠಾಣೆ ವ್ಯಾಪ್ತಿಯಲ್ಲಿ ಎರಡು ವಾರಗಳ ಹಿಂದೆ ನಡೆದಿದ್ದ ರೌಡಿ ಶೀಟರ್ ಬಸ್ಗಳ ಒಡೆಯ ಸೈಫ್ ಯಾನೆ ಸೈಫುದ್ದೀನ್ ಕೊಲೆ ಹನಿ ಟ್ರ್ಯಾಪ್ ಮಾದರಿಯಲ್ಲಿ ನಡೆದಿದೆ. ಆರೋಪಿ ಫೈಜಲ್ ಪತ್ನಿಯು ಅರೆಸ್ಟ್ ಆದ ಬಳಿಕ ಈ ಅಂಶ ಬೆಳಕಿಗೆ ಬಂದಿದೆ. ಎರಡು ದಿನಗಳ ಹಿಂದೆ ಈ ಕೊಲೆ ಕೇಸ್ಗೆ ಸಂಬಂಧಿಸಿ ಆರೋಪಿ ಮೊಹಮ್ಮದ್ ಫೈಜಲ್ ಪತ್ನಿ ರಿದಾ ಶಬಾನಾಳನ್ನ ಪೊಲೀಸರು ಬಂಧಿಸಿದ್ರು. ಕೊಲೆ ಆರೋಪದಲ್ಲಿ ಈಗಾಗಲೇ ಮೂವರ ಬಂಧನವಾಗಿತ್ತು. ಶಬಾನಾ ಬಂಧನದ ಬಳಿಕ ಬಂಧಿತರ ಸಂಖ್ಯೆ ನಾಲ್ಕಕ್ಕೆ ಏರಿದೆ. ಈ ಸಂಬಂಧ ಮಾಹಿತಿ ನೀಡಿರುವ ಉಡುಪಿ ಎಸ್ಪಿ ಹರಿರಾಮ್ ಶಂಕರ್, ಕೊಲೆಗೆ ಸಂಚು ರೂಪಿಸಿದ ಆರೋಪದಡಿ ಶಬಾನಾಳನ್ನ ಬಂಧಿಸಲಾಗಿದೆ. ತನ್ನ ಪತ್ನಿಯ ಮೇಲೆ ಕೆಟ್ಟ ದೃಷ್ಟಿ ಹಾಕಿದ್ದಕ್ಕೆ ಕೊಲೆ ನಡೆಸಿದ್ದಾಗಿ ಆರೋಪಿ ಫೈಜಲ್ ಹೇಳಿದ್ದ. ಇದೇ ಕಾರಣಕ್ಕೆ ಸೈಫ್ ಕೊಲೆಯಲ್ಲಿ ತಾನು ಭಾಗಿಯಾಗಿದ್ದಾಗಿ ಹೇಳಿಕೆ ನೀಡಿದ್ದ. ಕೊಲೆಗೀಡಾದ ಸೈಫುದ್ದೀನ್ ಜೊತೆ ಒಂದು ವರ್ಷದಿಂದ ಶಬಾನಾಗೆ ಸಲುಗೆ ಇತ್ತು. ಸೈಫುದ್ದೀನ್ ಜೊತೆ chatting, phone call, photo share ಮಾಡ್ತಾ ಇದ್ಲು. ಪತ್ನಿ ಸೈಫುದ್ದೀನ್ ಜೊತೆ ಉತ್ತಮ ಬಾಂಧವ್ಯ ಹೊಂದಿರೋದು ಆರೋಪಿ ಫೈಜಲ್ಗೂ ತಿಳಿದಿತ್ತು. ಇದೇ ಸಂದರ್ಭ ಬಳಸಿಕೊಂಡು ರಿಧಾಳನ್ನ ಬಳಸಿಕೊಂಡು ಫೈಜಲ್ ಕೊಲೆ ಸಂಚು ರೂಪಿಸಿದ್ದಾನೆ. ರಿಧಾ ನಿನಗೆ ಕಾಯ್ತಾ ಇದ್ದಾಳೆ ಎಂದು ಸೈಫ್ಗೆ ಹೇಳಿ ಮಣಿಪಾಲದಿಂದ ಕೊಡವೂರಿನ ಮನೆಗೆ ಕರೆಸಿಕೊಂಡಿದ್ದ. ರಿಧಾ ಶಬಾನಾ ಕೂಡ ನಾನು ಕೊಡವೂರಿನಲ್ಲಿ ಕಾಯ್ತಾ ಇದ್ದೇನೆ ಎಂದು ಹೇಳಿ ಕರೆಸಿಕೊಂಡಿದ್ಲು. ಪತ್ನಿಯ ಹೆಸರಲ್ಲಿ ಸುಳ್ಳು ಹೇಳಿ ಫೈಜಲ್ ಕೊಡವೂರಿನ ಸೈಫ್ ಮನೆಗೆ ಕರೆದೊಯ್ದು ಅಲ್ಲಿ ಮತ್ತಿಬ್ಬರ ಜೊತೆ ಸೇರಿ ಹತ್ಯೆ ಮಾಡಲಾಗಿತ್ತು. ಇಲ್ಲಿ ಶಬಾನಾ ಕೊಲೆಗೆ ಪ್ರೇರಣೆ ನೀಡಿದ್ದು ಆಕೆಯನ್ನ ಬಂಧಿಸಿದ್ದೇವೆ ಎಂದು ಎಸ್ಪಿ ಮಾಹಿತಿ ನೀಡಿದ್ದಾರೆ.
ಎರಡ್ ಸಾವಿರದ ಇಪ್ಪತ್ತೈದಿಗೆ ಬೆಳಗ್ಗೆ ಹತ್ತು ಕಾಲಿಗೂ ಹನ್ನೊಂದುವರೆಗೆ ಮಧ್ಯದಲ್ಲಿ ಸೈಫುದ್ದೀನ್ ಎಂಬುವರದ್ದು ಹತ್ಯೆ ಆಗಿದೆ. ಆ ಪ್ರಕರಣದಲ್ಲಿ ಈಗಾಗಲೇ ಮೂರು ಜನ ಆರೋಪಿಗಳನ್ನು ಮೊದಲು ನಾವು ಅರೆಸ್ಟ್ ಮಾಡಿದ್ದೀವಿ. ಘಟನಾ ಸ್ಥಳದಲ್ಲಿ ಇದ್ದು ಅವರ ಮೇಲೆ ತಲವಾರಿಂದ ಮತ್ತೆ ರಾಡಿಂದ ಅಥವಾ ಈ ಥರ ವೆಪನ್ಸ್ ಇಂದ ದಾಳಿ ಮಾಡಿರುವಂಥ ಮೂರು ಜನರನ್ನು ಆವಾಗ ಅವಾಗ ನಾವು ನೆಕ್ಸ್ಟ್ ಡೇ ಅರೆಸ್ಟ್ ಮಾಡಿ ಮಾನ್ಯ ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಮಾಡಿ ಪೊಲೀಸ್ ಕಸ್ಟಡಿಯಲ್ಲಿ ಆರು ದಿನ ತಗೊಂಡಿದ್ದೀವಿ. ಇವರು ಮೂರು ಜನ ವ್ಯಕ್ತಿಗಳಿಗೂ ಸೈಫನ್ನು ಅಟ್ಯಾಕ್ ಮಾಡೋಕ್ಕೆ ಅಥವಾ ಮರ್ಡರ್ ಮಾಡೋಕ್ಕೆ ವೈಯಕ್ತಿಕ ಕಾರಣಗಳಿದೆ. ಮೊಹಮ್ಮದ್ ಫೈಜಲ್ ಹೇಳ್ತಾರೆ, ನನ್ನ ಹೆಂಡತಿಯನ್ನು ತುಂಬಾ ಕಿರುಕುಳ ಕೊಟ್ಟಿದ್ದಕ್ಕೆ ಆಗಿದೆ ಅಂತ. ಆಕ್ಚುಲಿ ಮತ್ತೆ ಫರ್ದರ್ ಅನಾಲಿಸಿಸ್ ಮಾಡಿದಾಗ ಇವರ ಮಧ್ಯದಲ್ಲಿ ಸೈಫು ಮತ್ತೆ ಫೈಜಲ್ದ ಹೆಂಡತಿ ರಿದಾ ಇವರ ಮಧ್ಯದಲ್ಲಿ ಕಾನ್ವರ್ಸೇಷನ್ ಸುಮಾರು ನಮಗೆ ಕಾಲ್ ರೆಕಾರ್ಡ್ ರೆಕಾರ್ಡ್ಸ್ ಅಲ್ಲೂ ಮತ್ತೆ ಇದರಲ್ಲೂ ಕಂಡು ಬಂದಿದೆ. ನಿಮಗೆ ಕಿರುಕುಳ ಕೊಡ್ತಾ ಇದ್ರೆ ಇಷ್ಟು ಕಾಲ್ಸ್ ಆಗ್ತದೆ ಇಲ್ವಾ ಅಂತ ನಾವು ಮತ್ತೆ ತನಿಖೆ ಮಾಡಿ ಮತ್ತೆ ನೋಡಿದಾಗ ಇವರು ಮಾತಾಡ್ತಿದ್ದು ಹೌದು, ಬಟ್ ತುಂಬಾ ಕಾನ್ಫ್ಲಿಕ್ಟಿಂಗ್ ರೀತಿಯಲ್ಲಿ ಇದೆ ಅಂತ ನಮಗೆ ಪ್ರಾಥಮಿಕವಾಗಿ ಕಂಡು ಬಂದಿದೆ. ಮತ್ತೆ ಫರ್ದರ್ ಅನಾಲಿಸಿಸ್ ಮಾಡಿದಾಗ ಗೊತ್ತಾಗಿದೆ, ಈ ಘಟನಾ ಸ್ಥಳ ಘಟನೆ ಆಗಿರೋ ದಿನ ಬೆಳಗ್ಗೆ ಸೈಫುದ್ದೀನ್ ಮಂಗಳೂರು ಹೋಗ್ಲಿಕ್ಕಿತ್ತು.
ಆದರೆ ಫೈಜಲ್ ಅವರನ್ನು ಕರೆದು ಈ ಕೊಡವೂರು ಮನೆ, ಅವ್ರದ್ದು ಏನು ಕೊಡವೂರು ಮನೆ ಇದೆ ಅಲ್ಲಿಗೆ ಇಲ್ಲಾಂದ್ರೆ ಸೈಫ್ ಓಪನ್ ಆಗಿ ಹೋಗೋ ಪ್ರಶ್ನೆನೇ ಇಲ್ಲ, ಯೂಶಲಿ ಹೋಗಲ್ಲ. ಅವರ ಮೇಲೆ ಸುಮಾರು ಕೇಸುಗಳಿದ್ರಿಂದ, ಸುಮಾರು ಥ್ರೆಟ್ಗಳಿದೆ ಅವರಿಗೆ. ಬಟ್ ಫೈಜಲ್ ಹೇಳ್ತಾರೆ, ನನ್ನ ವೈಫ್ ರಿದಾ ನಿಮಗೋಸ್ಕರ ಅಲ್ಲಿ ವೇಟ್ ಮಾಡ್ತಿದ್ದಾರೆ ಅಂತ ಹೇಳಿ, ಅಲ್ಲಿಗೆ ಬರ್ತಾರೆ ಅಂತ ಹೇಳಿ ಸುಳ್ಳು ಹೇಳಿ ಅದನ್ನು ವೆರಿಫೈ ಮಾಡಕ್ಕೆ ಅವರ ಫೋನಲ್ಲಿ ರಿದನಿಗೂ ಕಾಲ್ ಮಾಡಿದ್ದಾರೆ. ರಿದಾ ಸಹ ಆಚೆಯಿಂದ ಹೌದು ನಾನು ಬರ್ತಾ ಇದ್ದೀನಿ ಅಂತ ಸೈಫುಗೆ ಕನ್ಫರ್ಮೇಶನ್ ಕೊಟ್ಟಿದ್ದಾರೆ. ಆ ರೀತಿ ಟ್ರ್ಯಾಪ್ ಮಾಡಿ ಅವನನ್ನು ಅಲ್ಲಿ ಕರ್ಕೊಂಡ್ಬಂದು ಮರ್ಡರ್ ಮಾಡಿದ ಬಗ್ಗೆ ನಮಗೆ ಖಚಿತವಾಗಿ ಮಾಹಿತಿ ಸಿಕ್ಕಿದೆ. ಕನಿಷ್ಠ ಒಂದು ಸುಮಾರು ತಿಂಗಳಿಂದ ಇದ್ರದ್ದು ಸಂಚು ನಡೀತಾ ಇದ್ರು ಕನಿಷ್ಠ ಒಂದು ಲಾಸ್ಟ್ ಒಂದು ಒಂದೂವರೆ ಎರಡು ತಿಂಗಳಲ್ಲಿ ಇದನ್ನು ಫೈನಲೈಸ್ ಮಾಡಿ ಮಾಡಿದ್ರು ಅಂತಲೂ ನಮಗೆ ತನಿಖೆಯಲ್ಲಿ ಕಂಡು ಬಂದಿದೆ. ಪ್ರಾಥಮಿಕವಾಗಿ ನಮಗೆ ಕಂಡು ಬಂದಿರುವಂಥದ್ದು ಹಣಕಾಸಿನ ವಿಚಾರದಲ್ಲಿ ಅಥವಾ ದುಡ್ಡಿನ ವಿಚಾರದಲ್ಲಿ ಸೈಫನ್ನು ಮರ್ಡರ್ ಮಾಡಿದ್ದಾರೆ ಅಂತ ನಮಗೆ ಪ್ರಾಥಮಿಕವಾಗಿ ತನಿಖೆಯಲ್ಲಿ ಕಂಡು ಬರ್ತಾ ಇದೆ. ಇದರಲ್ಲಿ ಈ ಪ್ರಕರಣದಲ್ಲಿ ಆಲ್ರೆಡಿ ವೃದ್ಧ ಎಂಬವರನ್ನು ನಾವು ಅರೆಸ್ಟ್ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಿ ಈಗ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾರೆ.
ಬಿಸ್ನೆಸ್ ಮ್ಯಾಟರ್ ಅಲ್ಲ ಅಥವಾ ವೈಯಕ್ತಿಕವಾಗಿ ಮ್ಯಾಟರ್ ಅದು ಇತ್ತು ಅಂತ ಕಂಡು ಬಂತ ನಿಮಗೆ?
ವೈಯಕ್ತಿಕ
ಇಲ್ಲ,
ಒಂದು ಹಂತ ತನಕ ಇತ್ತು, ಬಟ್ ಅವನು ಸಹ ಕೋಆಪರೇಟ್ ಮಾಡ್ತಾರೆ.
ಅದನ್ನೇ ಯೂಸ್ ಮಾಡಿ ಕರೆಸಿದ್ದಾರೆ.
ಎಸ್,
ಸರ್, ಎಷ್ಟು ಸಮಯದಿಂದ ಮಾತುಕತೆ ಆಗ್ತಿತ್ತು ಅವ್ರ ನಡುವೆ ಫೋನ್?
ಕನಿಷ್ಠ ಒಂದು ವರ್ಷದಿಂದ ನಮಗೆ ಕನಿಷ್ಠ ಒಂದು ವರ್ಷದಿಂದ ಮಾತುಕತೆ ಆಗ್ತದೆ.
ಇದು ಕೂಡ ಅಂತಲ್ಲ,
ಈ ಕೊಲೆ ಈ ಕೊಲೆಯಲ್ಲಿ ಅವರನ್ನು ಬಳಸಿಕೊಂಡದ್ದ ಅಲ್ಲ ಅವರು ಇನ್ವಾಲ್ವ್ ಆಗಿದ್ದ?
ಸಂಚಿನಲ್ಲಿ ಫೈಜಲ್ ಇನ್ವಾಲ್ವ್ ಇದ್ದಾರೆ.
ಹೆಂಡತಿ ಹೆಂಡತಿಯನ್ನು ಬಳಸಿಕೊಂಡು ಮಾಡಿದ್ದವನು
ಅಲ್ಲ, ಸಂಚಿನಲ್ಲಿ ಫೈಜಲ್, ಫೈಜಲ್ ಹೆಂಡತಿ ಇಬ್ರು ಜನ ಡೈರೆಕ್ಟ್ಲಿ ಪ್ಲಾನಿಂಗ್ ಅಲ್ಲಿ ಇನ್ವಾಲ್ವ್ ಇದ್ದಾರೆ.
ಪ್ಲಾನ್ ಮಾಡಿ
ಅಟ್ಯಾಕ್ ಮಾಡಿದ್ದು ಇಬ್ಬರೇ,
ಅಟ್ಯಾಕ್ ಮಾಡಿದ ಮೂರು ಜನ, ಫೈಜಲ್ ಮತ್ತೆ ಶರೀಫ್
ಫೈಸಲ್
ಸರಿ, ಅವಳು ಅವಳು ಮೊದಲಲ್ಲಿ ಇರ್ತಾರೆ ಅಂತ ಹೇಳಿಲ್ಲ ಇಲ್ಲ.
ಮತ್ತೆ ಶುಕೂರ್. ಬರ್ತಾ ಇದ್ದೀನಿ ಅಂತ ಹೇಳಿದ ಆ ಮನೆಗೆ.
ಇವ್ರ ಜೊತೆ ಹೇಗೆ ಹೋಗಿದ್ದು ಮೂರು ಜನ, ಮತ್ತೆ ಇವ್ರು ಮೂರು ಜನ ಒಟ್ಟಿಗೆ
ಇಬ್ರು ಮೂರು ಜನ ಇರಲಿಲ್ಲ. ಕಾರಲ್ಲಿ ಫೈಜಲ್ ಸೈಫುನ್ ಕರ್ಕೊಂಡು ಹೋಗಿದ್ದಾರೆ. ಉಳಿದ ಇಬ್ಬರು ಜನ ಆರೋಪಿಗಳು ಆ ಮನೆಯಲ್ಲಿ ಹೈಡ್ ಮಾಡಿದ್ರು. ಅವ್ರಿಗೆ ಗೊತ್ತಿರಲಿಲ್ಲ, ಸೈಫುಗ್ ಗೊತ್ತಿರಲಿಲ್ಲ ಉಳಿದ ಇಬ್ರು ಜನ ಅಲ್ಲಿಗೆ ಬರ್ತಾರೆ.
ಫೈಸಲ್ ಮತ್ತೆ ಇಬ್ರು ಸೈಫ್ ಒಟ್ಟಿಗೆ ಹೋಗಿದ್ರು.
ಒಟ್ಟಿಗೆ
ಅವರಿಗೆ ಉಳಿದವರು ಇವ್ರ ಹತ್ರ ಒಳ್ಳೆ ರೀತಿ ಇದ್ರ
ಉಳಿದವರು
ಸೈಫ್ ಒಟ್ಟಿಗೆ ಚೆನ್ನಾಗಿದ್ರು.
ಚೆನ್ನಾಗಿದೆ. ಎಲ್ಲರೂ ಮರ್ಡರ್ ಮಾಡಿದ ಮೂರು ಜನರು ಸೈಫ್ ಒಟ್ಟಿಗೆ ತುಂಬಾ ಚೆನ್ನಾಗಿದೆ.
ಹಾಗಲ್ಲ ಸರ್, ಹೆಂಡತಿ ವೇಟ್ ಮಾಡ್ತಾ ಇದ್ದಾಳೆ ಅಂತೇಳಿ ಗಂಡನೇ ಕರ್ಕೊಂಡು ಹೋಗಿದಾರ?
ಹೀಗೆ
ಹೌದು, ಬಟ್ ಫೈಜಲ್ ಈ ಸಂಚಲ್ಲಿ ಭಾಗವಾಗಿದ್ದಾರೆ. ಅವರ ವೈಫ್ ಗೊತ್ತಿದೆ, ವೈಫನ್ನು ವೈಫ್ ಸಹ ಈ ಸಂಚಲ್ಲಿ ಭಾಗವಾಗಿದ್ದಾರೆ. ಆ ಸ್ಪಾಟಿಗೆ ಕರೆದಿದ್ದು ಅವ್ರದ್ದು ವೈಫ್ದು ಪ್ರೇರಣೆಯಿಂದ ಕರೆದಿದ್ದಾರೆ. ಅವರನ್ನು ಒಬ್ಬನಾಗಿ ಸಿಗ್ಬೇಕು ಅಂತ ಉದ್ದೇಶ
ಇದರಲ್ಲಿ ಇನ್ನಷ್ಟು ಜನ ಇನ್ವಾಲ್ವ್ ಆಗಿದ್ದಾರೆ.
ಇದೆ.
ಕಾಫಿನಾಡಿನ.
ನಲ್ಲಿ ಶ್ರೀ ಸಾಯಿ ಸ್ವೀಟ್ಸ್ ಶುಭಾರಂಭ. ಶುಚಿಕರ ರುಚಿಕರ ಸಿಹಿ ತಿನಿಸುಗಳು, ಶುದ್ಧ ತುಪ್ಪದಿಂದ ಘಮಘಮಿಸುವ ಸ್ವೀಟ್ಸ್, ಎಲ್ಲ ವೆರೈಟಿ ಸಿಹಿ ತಿನಿಸುಗಳು ಒಂದೇ ಸೂರಿನಲ್ಲಿ. ಸಿಹಿ ತಿನಿಸುಗಳ ಮೇಲೆ ಭರ್ಜರಿ ಹದಿನೈದು ಶೇಕಡ ಡಿಸ್ಕೌಂಟ್. ಅಕ್ಟೋಬರ್ ಇಪ್ಪತ್ತೈದರವರೆಗೆ ಮಾತ್ರ ಆಫರ್ ಲಭ್ಯ. ದಸರಾ ಹಾಗೂ ದೀಪಾವಳಿ ಹಬ್ಬದ ಸ್ಪೆಷಲ್ ಆರ್ಡರ್ಗಳಿಗೆ ಇಂದೇ ಭೇಟಿ ಕೊಡಿ. ಶ್ರೀ ಸಾಯಿ ಸ್ವೀಟ್ಸ್, ಮಯೂರ ಹೋಟೆಲ್ ಎದುರು, ಎಂಜಿ ರೋಡ್, ಚಿಕ್ಕಮಗಳೂರು. ಮೊಬೈಲ್ ಸಂಖ್ಯೆ seven eight nine two double one seven four zero one, eight one two three eight nine one double two zero.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.